ನಟಿ ಮೇಘನಾ ರಾಜ್ ಅವರು ಚಿರು ನಿಧನರಾದ ಬಳಿಕ ಮಗನ ಆರೈಕೆ ಮಾಡಲು ತುಂಬಾನೇ ಕಷ್ಟಪಟ್ಟಿದ್ದಾರೆ. ಮಗನಿಗೂ ಕೂಡ ತಂದೆಯ ಗುಣಗಳೇ ಬರಲಿ ಅಂತ ತಂದೆಯ ಬಗ್ಗೆ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿಸುತ್ತಾ ಅವರ ಸಿನಿಮಾ ಹಾಗೂ ಹಾಡುಗಳನ್ನು ತೋರಿಸಿ ಅವರಂತೆ ಬಟ್ಟೆಗಳನ್ನು ತಂದುಕೊಡುತ್ತಾರೆ. ರಾಯನ್ ಕೂಡ ತಂದೆಯಂತೆ ಅನುಕರಣೆ ಕೂಡ ಮಾಡುತ್ತಾನೆ. ಕೆಲ ದಿನಗಳ ಹಿಂದೆಯಷ್ಟೇ ಮೇಘನಾ ಅವರು ಹೊಸ ಮನೆಯನ್ನ ಕಟ್ಟಿಸಿ ನಾಮಕರಣ ಮಾಡಿದ್ದರು. ಇದೀಗ ಅತ್ತಿಗೆ ಮೇಘನಾ ಅವರ ಹೊಸ ಮನೆಗೆ ನಟ ಧ್ರುವ ಸರ್ಜಾ ಅವರು ಮಗಳ ಜೊತೆ ಬಂದಿದ್ದಾರೆ. ಧ್ರುವ ಸರ್ಜಾ ಬಂದಿದ್ದನ್ನ ನೋಡಿ ಮೇಘನಾ ತುಂಬಾನೇ ಖುಷಿಪಟ್ಟಿದ್ದಾರೆ. ರಾಯನ್ಗಾಗಿ ಧ್ರುವ ಸರ್ಜಾ ಅವರು ದೊಡ್ಡದಾದ ರಿಮೋಟ್ ಕಾರೊಂದನ್ನು ತಂದುಕೊಟ್ಟಿದ್ದಾರೆ. ಕಾರ್ ನೋಡಿ ರಾಯನ್ ಕುಣಿದು ಕುಪ್ಪಳಿಸಿದ್ದಾನೆ. ಅತ್ತಿಗೆ ಮನೆ ನೋಡಿ ಧ್ರುವ ಸರ್ಜಾ ತುಂಬಾನೇ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮನೆಗೆ ಮೇಘನಾ ಸರ್ಜಾ, ರಾಯನ್ ಸರ್ಜಾ ಅಂತ ಹೆಸರಿಟ್ಟಿದ್ದನ್ನ ನೋಡಿ ಧ್ರುವ ಸರ್ಜಾ ತುಂಬಾನೇ ಖುಷಿಪಟ್ಟಿದ್ದಾರೆ. ರಾಯನ್ ಹಾಗೂ ರುದ್ರಾಕ್ಷಿ ಸೇರಿ ಕಾರಿನಲ್ಲಿ ಸಖತ್ತಾಗಿ ಆಟವಾಡಿದ್ದಾರೆ. ಮೇಘನಾ ಅವರ ಮನೆ ಹೇಗಿದೆ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.